ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಹೊಯ್ಸಳರ ಕಾಲದ ವಾಸ್ತುಶಿಲ್ಪವನ್ನು ಹೊಂದಿದ ಹರಿಹರದಲ್ಲಿರುವ ಹರಿಹರೇಶ್ವರ ಸ್ವಾಮಿ ದೇವಾಲಯದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಹಾಗಿದ್ರೆ ಬನ್ನಿ ನೋಡೋಣ.
ವಿಸ್ತಾರವಾದಂತಹ ಆವರಣವನ್ನು ಹೊಂದಿರುವ ಈ ದೇವಾಲಯವು ತುಂಗಭದ್ರಾ ನದಿಯ ಬಲ ದಂಡೆ ಮೇಲಿದೆ. 1021ರಲ್ಲಿ ಚಾಳುಕ್ಯರು, ಕದಂಬರು, ಹೊಯ್ಸಳರು ಸಾಮ್ರಾಜ್ಯದ ರಾಜರು ಹಂತ ಹಂತವಾಗಿ ತಮ್ಮ ಆಡಳಿತ ಅವಧಿಯಲ್ಲಿ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾ ಇರ್ತಾರೆ. ಅದರಲ್ಲಿ ಹೊಯ್ಸಳರ ಕಾಲದಲ್ಲಿ ಎರಡನೇ ವೀರಬಲ್ಲಾಳ ಮುಂದೆ ನಿಂತು ಈ ದೇವಾಲಯವನ್ನು ಕಟ್ಟೋದಕ್ಕೆ ಆರಂಭ ಮಾಡ್ತಾನೆ. ಅದರಲ್ಲಿ ಹೊಯ್ಸಳರ ಎರಡನೇ ನರಸಿಂಹನ ಸೇನಾ ದಂಡನಾಯಕನಾದಂತಹ ಪೊಳಾಲ್ವ ಎಂಬುವವನು ಕ್ರಿಸ್ತಶಕ 1224ರಲ್ಲಿ ಈ ದೇವಾಲಯವನ್ನು ಕಟ್ಟೋದನ್ನು ಪೂರ್ಣಗೊಳಿಸ್ತಾನೆ. ಈ ದೇವಸ್ಥಾನವನ್ನು ಕಟ್ಟಲಿಕ್ಕೆ 20 ವರ್ಷ ಟೈಮನ್ನು ತಗೊಂಡಿದ್ದಾರೆ. ಮತ್ತು 2025ಕ್ಕೆ ಈ ದೇವಸ್ಥಾನವನ್ನು ಕಟ್ಟಿ 801 ವರ್ಷಗಳಾಗಿವೆ. ಇನ್ನು ದೇವಾಲಯದ ಗರ್ಭಗುಡಿಯನ್ನು ನಿರ್ಮಿಸಿ ಮತ್ತು ಅಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ 1200 ವರ್ಷಗಳು ಕಳೆದಿದೆ. ಇನ್ನು ದೇವಾಲಯದ ಎದುರಿಗೆ ಒಂದು ನಂದಿಕೋಲು ಹಾಗೂ ಎಡ ಮತ್ತು ಬಲ ಭಾಗಕ್ಕೆ ದೀಪಾಲೆ ಕಂಬಗಳನ್ನು ನೀವು ಗಮನಿಸ್ಬೋದು. ಇನ್ನು ಈ ದೇವಸ್ಥಾನದ ಆವರಣದಲ್ಲಿ ಹಲವಾರು ಹಳೆಯ ಕನ್ನಡ ಶಾಸನಗಳು ಮತ್ತು ವೀರಗಲ್ಲುಗಳನ್ನು ಸಂರಕ್ಷಿಸಿ ಅಲ್ಲಲ್ಲೇ ಇಡಲಾಗಿದೆ. ಈ ದೇವಾಲಯದ ವಿನ್ಯಾಸದಲ್ಲಿ ಗರ್ಭಗೃಹ, ಅಂತರಾಳ, ನವರಂಗ ಮತ್ತು ಸ್ತಂಭಗಳುಳ್ಳಂತಹ ಮಹಾಮಂಟಪ ಇದೆ. ಇನ್ನು ಈ ದೇವಾಲಯ ಹೊಯ್ಸಳರ ಕಾಲದಲ್ಲಿ ನಿರ್ಮಾಣ ಆದ್ದರಿಂದ ಕಂಪ್ಲೀಟ್ ಆಗಿ ನಕ್ಷತ್ರಾಕಾರದಲ್ಲಿ ಇದನ್ನು ಕಟ್ಟಲಾಗಿದೆ. ನೋಡ್ಬೋದು, ಕಂಪ್ಲೀಟ್ ದೇವಸ್ಥಾನನೇ ನಕ್ಷತ್ರಾಕಾರದಿಂದ ಕೂಡಿದೆ. ಮತ್ತು ಈ ದೇವಸ್ಥಾನ ಪೂರ್ವಕ್ಕೆ ಅಭಿಮುಖವಾಗಿದ್ದು ಉತ್ತರ ಮತ್ತು ದಕ್ಷಿಣಕ್ಕೆ ಪ್ರವೇಶ ದ್ವಾರಗಳನ್ನು ನಾವಿಲ್ಲಿ ನೋಡ್ಬೋದಾಗಿದೆ. ಇನ್ನು ದೇವಸ್ಥಾನದ ಸುತ್ತಲೂ ನಕ್ಷತ್ರಾಕಾರದಿಂದ ಈ ದೇವಾಲಯ ಕೂಡಿದ್ದು ಮೇಲೆ ಕಾಣುವಂತಹ ಮೂಲ ಗೋಪುರ ಕಾಣೆಯಾಗಿದೆ. ಅದನ್ನು ಈಗಿನ ಕಾಲದಲ್ಲಿ ಸಿಮೆಂಟು, ಇಟ್ಟಿಗೆ ಮತ್ತು ಗಾರೆಯಿಂದ ಹೊಸದಾಗಿ ಅದನ್ನು ಬದಲಾಯಿಸಿದ್ದಾರೆ. ಹಳೆ ಗೋಪುರ ಕಾಣೆಯಾಗಿದೆ ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯವನ್ನು ನಿರ್ಮಾಣ ಮಾಡೋಕ್ಕೆ ಕಂಪ್ಲೀಟಾಗಿ ಸಾಬೂನು ಕಲ್ಲನ್ನೇ ಬಳಸಿದ್ದಾರೆ. ಅದೊಂದು ಸ್ವಲ್ಪ ಮೇಲ್ಗಡೆ ಕಾಣುವಂತಹ ಗೋಪುರ ಮಾತ್ರ ಈಗ ಹೊಸದಾಗಿ ನಿರ್ಮಾಣ ಮಾಡಿರೋದು. ಮಿಕ್ಕಿರೋದು ಎಲ್ಲದೂ ಕೂಡ ಸಾಬೂನು ಕಲ್ಲಿಂದನೇ ಇದನ್ನು ಮಾಡಿದ್ದಾರೆ. ಇನ್ನು ಅಲ್ಲಲ್ಲೇ ಈ ದೇವಾಲಯದ ಅಕ್ಕಪಕ್ಕ ಅಲ್ಲಲ್ಲೇ ಕೆಲವೊಂದು ಶಾಸನಗಳು ಇರುವಂತಹ ಕಲ್ಲುಗಳನ್ನು ನೆಟ್ಟಿದ್ದಾರೆ. ಇವನ್ನ ಅಲ್ಲಲ್ಲೇ ನಾವು ಕಾಣ್ಬೋದು. ಇನ್ನು ಈ ದೇವಸ್ಥಾನದ ಕಂಪ್ಲೀಟಾಗಿ ಸುತ್ತಲೂ ಕೂಡ ಇವರು ಕಲೆಗಳನ್ನು ಹೇಗೆ ಕೆತ್ತಿದ್ದಾರೆ ಅಂತಂದರೆ ಒಂದೊಂದು ನಯವಾಗಿ ನುಣುಪಾಗಿ ಪ್ರತಿ ಒಂದು ಕಡೆಯಿಂದ ನೋಡಿದ್ರೂ ಇದೇ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ. ಅದನ್ನು ನೋಡೋದಕ್ಕೆ ತುಂಬ ಆಕರ್ಷಣೀಯವಾಗಿದೆ.
ಇನ್ನು ಹರಿಹರಕ್ಕೆ ಮೊದಲು ಹರಿಹರ ಅನ್ನೋ ಹೆಸರು ಇರಲಿಲ್ಲ, ಇದಕ್ಕೆ ದಂಡಕಾರಣ್ಯ ಅಂತ ಹೆಸರಿತ್ತು. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಒಬ್ಬ ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಮೇಲೆ ಹರಿಹರೇಶ್ವರ ಪಾದವನ್ನು ಇಡ್ತಾರೆ. ಪಾದವನ್ನು ಇಟ್ಟಾಗ ಆ ರಾಕ್ಷಸ ಪಾತಾಳಕ್ಕೆ ಹೋಗ್ತಾನೆ. ಅವನು ಹೋಗೋದ್ರ ಜೊತೆಗೆ ಪಾದವನ್ನಿಟ್ಟಂತಹ ಹರಿಹರೇಶ್ವರನ ಪಾದವೂ ಕೂಡ ಪಾತಾಳಕ್ಕೆ ಹೋಗುತ್ತೆ. ಆದ್ದರಿಂದಲೇ ಇಲ್ಲಿನ ದೇವರ ಮೂರ್ತಿ ಮೊಣಕಾಲಿನ ಮೇಲೆ ಇದೆ ಅಂತ ಹೇಳ್ಬೋದು. ಈ ಹರಿಹರೇಶ್ವರ ಸ್ವಾಮಿಯು ರಾಕ್ಷಸನನ್ನು ಸಂಹಾರ ಮಾಡಿದ ಕಾರಣಕ್ಕಾಗಿ ಇದನ್ನು ಗುಹಾರಣ್ಯ ಅಂತ ಹೇಳಿ ಕರಿತಿದ್ರು ಮತ್ತು ಅದೇ ಹೆಸರು ಕೂಡ ಇಲ್ಲಿಗೆ ಬಂತು. ಇನ್ನು ಈ ದೇವಸ್ಥಾನದ ಎಡಭಾಗದಲ್ಲಿ ಒಂದು ಚಿಕ್ಕ ಶಿವನ ಮೂರ್ತಿ ಅಥವಾ ಶಿವನ ದೇವಾಲಯ ಇದೆ. ಈ ದೇವಾಲಯದ ಮುಂದೆಯೇ ಒಂದು ದೊಡ್ಡದಾದಂತಹ ನಂದಿ ವಿಗ್ರಹವೂ ಕೂಡ ಇದೆ. ಇಲ್ಲಿ ಜನ ಹೇಳೋ ಪ್ರಕಾರ ಈ ನಂದಿ ಕಿವಿಲಿ ನಾವು ಏನಾದರೂ ಒಂದು ಹೇಳಿದ್ವಿ ಅಂತ ಅಂದ್ಕೊಂಡ್ವಿ ಅಂತಂದರೆ ಅದು ಖಂಡಿತವಾಗಿ ನೆರವೇರುತ್ತೆ ಅಂತ ಇಲ್ಲಿ ಜನ ನಂಬ್ತಾರೆ. ಹರಿಹರೇಶ್ವರ ಸ್ವಾಮಿಯ ಬಗ್ಗೆ ಒಂದು ದಂತಕಥೆ ಇದೆ. ಈ ಹಿಂದೂ ದಂತಕಥೆಯ ಪ್ರಕಾರ ಇಲ್ಲಿ ಗುಹಾಸುರ ಎಂಬ ರಾಕ್ಷಸ ಒಮ್ಮೆ ಈ ಭಾಗದಲ್ಲಿ ಮತ್ತು ಅವನ ಸುತ್ತಮುತ್ತಲಿನ ಅನೇಕ ಪ್ರದೇಶದಲ್ಲಿ ವಾಸ ಆಗಿರ್ತಾನೆ. ಪೂರ್ವದಲ್ಲಿ ಉಚ್ಚಂಗಿದುರ್ಗ, ದಕ್ಷಿಣದಲ್ಲಿ ಗೋವಿನ ಹಾಲು, ಪಶ್ಚಿಮದಲ್ಲಿ ಮುದನೂರು ಮತ್ತು ಉತ್ತರದಲ್ಲಿ ಐರಾಣಿ ಇವೆಲ್ಲ ಕೂಡ ಅವನ ನಿಯಂತ್ರಣದಲ್ಲಿರುತ್ತೆ. ಗುಹನು ತನ್ನ ತಪಸ್ಸಿನಿಂದ ಹಿಂದೂ ದೇವರು ಬ್ರಹ್ಮನನ್ನು ಯಶಸ್ವಿಯಾಗಿ ಸಮಾಧಾನ ಪಡಿಸ್ತಾನೆ ಮತ್ತು ವರವನ್ನು ಕೂಡ ಪಡಿತಾನೆ ಬ್ರಹ್ಮನಿಂದ. ಅದರ ಸದ್ಗುಣದಿಂದ ಹರಿ ಹರ ಇಬ್ಬರು ಕೂಡ, ಅಂದರೆ ಶಿವ ಮತ್ತು ವಿಷ್ಣು, ಅವನನ್ನು ಏಕಾಂಗಿಯಾಗಿ ಕೊಲ್ಲುವುದು ಅಸಾಧ್ಯ ಅನ್ನುವಂತಹ ಒಂದು ವರವನ್ನು ಪಡೀತಾನೆ. ನಂತರ ಗುಹನು ದೇವತೆಗಳು ಮತ್ತು ಮನುಷ್ಯರನ್ನು ಸಾಮಾನ್ಯವಾಗಿ ಪೀಡಿಸ್ತಾ ಇರ್ತಾನೆ. ಬ್ರಹ್ಮನ ವರವನ್ನು ಜಯಿಸಲು ಮತ್ತು ಗುಹನನ್ನು ತೊಡೆದು ಹಾಕಲು ವಿಷ್ಣು ಮತ್ತು ಶಿವ ಒಟ್ಟಿಗೆ ಸೇರಿ ಇಬ್ಬರೂ ಕೂಡ ಸಮ್ಮಿಲನಗೊಂಡು ಈ ಗುಹಾಸುರನನ್ನು ಕೊಲ್ತಾರೆ. ಏನಕ್ಕೆ ಅಂತಂದರೆ ಒಬ್ಬೊಬ್ಬರೇ ಕೊಲ್ಲೋದಕ್ಕೆ ಆಗಲ್ಲ ಅನ್ನೋ ಕಾರಣಕ್ಕೆ ಇಬ್ಬರೂ ಕೂಡ ಸಮ್ಮಿಲನಗೊಂಡು ಹರಿಹರ ಎಂಬುವಂತಹ ಹೆಸರಿನಿಂದ ಈ ಗುಹಾಸುರನ ವಧೆಯನ್ನು ಮಾಡ್ತಾರೆ. ಇದು ತುಂಗಭದ್ರಾ ಮತ್ತು ಹರಿದ್ರಾ ನದಿಗಳ ಸಂಗಮದ ಹತ್ತಿರ ಇದನ್ನು ಕಾಣಬಹುದು ಅಂತ ಹೇಳ್ತಾರೆ. ಇನ್ನು ಈ ದೇವಾಲಯದಲ್ಲಿ ಮಹಾಮಂಟಪಕ್ಕೆ ಹೊಂದಿಕೊಂಡಂತೆ ಒಂದು ಸಭಾ ಮಂಟಪ ಇದೆ. ಈ ಸಭಾಮಂಟಪದ ಅಂಚಿನಲ್ಲಿ ಸುತ್ತಲೂ ಕಕ್ಷಾಸನ ಇದೆ. ಈ ಮಂಟಪದಲ್ಲಿ 56 ವಿವಿಧ ವಿನ್ಯಾಸದ ಮತ್ತು ನಯನವಾಗಿರುವಂತಹ ನುಣುಪಾಗಿರುವಂತಹ ಸ್ತಂಭಗಳಿದ್ದು, ಇದಕ್ಕೆ 2 ಪಾರ್ಶ್ವ ಮತ್ತು ಒಂದು ಪ್ರವೇಶ ದ್ವಾರವನ್ನು ಒಳಗೊಂಡಿದೆ. ಇನ್ನು ಈ ಹರಿಹರೇಶ್ವರ ದೇವಾಲಯದಲ್ಲಿರುವಂತಹ 56 ಕಂಬಗಳು ಒಂದೇ ಹತ್ರ ನಿಂತ್ಕೊಂಡು ಒಮ್ಮೆಲೆ ಈ ಬಾಗಿಲುಗಳನ್ನು ನೋಡ್ಬೋದು. ಇದು ಇಲ್ಲಿನ ವಿಶೇಷ ಆಗಿದೆ. ಇನ್ನು ಹರಿಹರದ ಹರಿಹರೇಶ್ವರ ದೇವಸ್ಥಾನದ ಒಳಮಂಟಪದ ಪ್ರವೇಶ ದ್ವಾರದಲ್ಲಿ ಅಲಂಕೃತವಾದಂತಹ ಬಾಗಿಲು ಮತ್ತು ಹೊರಮಂಟಪದಲ್ಲಿ ಸೀಲಿಂಗ್ ರಿಲೀಫನ್ನು ಹಾಕಲಾಗಿದೆ. ಇನ್ನು ಹರಿಹರದ ಹರಿಹರೇಶ್ವರ ದೇವಸ್ಥಾನದ ಒಳಮಂಟಪದ ಪ್ರವೇಶ ದ್ವಾರದಲ್ಲಿ ಅಲಂಕೃತವಾದಂತಹ ಬಾಗಿಲನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಈ ದೇವಾಲಯದ ಪಕ್ಕದಲ್ಲೇ ಒಂದು ದೇವಾಲಯ ಕೂಡ ಇದೆ. ಅದರಲ್ಲಿ ಮಹಾಲಕ್ಷ್ಮಿ ಮೂರ್ತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡಿದ್ದಾರೆ. ಈ ದೇವಾಲಯವು ಕೂಡ ಒಂದು ಮುಖ್ಯದ್ವಾರ ಮತ್ತು ಎಡ ಮತ್ತು ಬಲಭಾಗಕ್ಕೆ ಎರಡು ದ್ವಾರಗಳನ್ನು ಹೊಂದಿದೆ. ಇನ್ನು ವಿಶೇಷವಾಗಿ ಈ ದೇವಾಲಯದ ಸುತ್ತಲೂ ವಿಶಾಲವಾದಂತಹ ಆವರಣವನ್ನು ಹೊಂದಿರೋ ಕಾರಣದಿಂದಾಗಿ ಇಲ್ಲಿ ಬರುವಂತಹ ಪ್ರವಾಸಿಗರಿಗೆ, ಜನರಿಗೆ ನೆಮ್ಮದಿಯ ತಾಣವಾಗಿ ಇದು ಕಾಣಿಸ್ತಾ ಹೋಗುತ್ತೆ. ಇಲ್ಲೂ ಕೂಡ ವಿಶೇಷವಾಗಿ ನುಣುಪಾದಂತಹ ನಯನವಾದಂತಹ ಕಂಬಗಳ ಕೆತ್ತನೆ ಮತ್ತು ವಿಶೇಷವಾದಂತಹ ಕೆತ್ತನೆಯನ್ನು ಈ ದೇವಾಲಯದಲ್ಲೂ ಕೂಡ ಮಾಡಿದ್ದಾರೆ. ಇನ್ನು ಈ ದೇವಾಲಯದಲ್ಲಿ ಮಹಾಲಕ್ಷ್ಮಿಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಎಡ ಮತ್ತು ಬಲಭಾಗದಲ್ಲಿ ಗಣೇಶ ಮತ್ತು ಇನ್ನೊಂದು ಕಡೆ ಐದು ಹೆಡೆ ನಾಗಪ್ಪನನ್ನು ಪ್ರತಿಷ್ಠಾಪನೆಯಾಗಿರುವುದನ್ನು ನಾವಿಲ್ಲಿ ನೋಡ್ಬೋದು. ಇನ್ನು 800 ವರ್ಷಗಳ ಹಳೆಯ ದೇವಸ್ಥಾನ ಆಗಿದ್ರೂ ಕೂಡ ನೋಡುಗರಿಗೆ ಗಮನವನ್ನು ಸೆಳೆಯುತ್ತೆ ಈ ದೇವಸ್ಥಾನ. ಅಲ್ಲದೆ ಈ ದೇವಸ್ಥಾನದ ವಿನ್ಯಾಸ, ಸುತ್ತಲೂ ನಕ್ಷತ್ರಾಕಾರದ ದೇವಾಲಯ, ಪಕ್ಕದಲ್ಲಿರುವಂತಹ ಪ್ರವೇಶ ದ್ವಾರಗಳು ಪ್ರತಿಯೊಂದು ಕೂಡ ಇಲ್ಲಿ ನೋಡುಗರಿಗೆ ಆಕರ್ಷಣೆಯನ್ನು ನೀಡುತ್ತೆ. ಈ ದೇವಸ್ಥಾನದ ಆವರಣದಲ್ಲಿ ಹಲವಾರು ಹಳೆಯ ಕನ್ನಡ ಶಾಸನ ಮತ್ತು ವೀರಗಲ್ಲುಗಳನ್ನು ಸಂರಕ್ಷಿಸಿ ಇಡಲಾಗಿದೆ. ಅಲ್ಲದೆ ಈ ದೇವಾಲಯಕ್ಕೆ ಉಚ್ಚಂಗಿ ಪಾಂಡ್ಯರು ಮತ್ತು ವಿಜಯನಗರದ ಅರಸರು ನೀಡಿದ ದಾನದತ್ತಿಗಳ ಬಗ್ಗೆ ಇಲ್ಲಿರುವಂತಹ ಶಾಸನಗಳ ಮೇಲೆ ಕೆತ್ತಿದ್ದಾರೆ ಮತ್ತು ಅದರ ಉಲ್ಲೇಖ ಕೂಡ ಇಲ್ಲಿದೆ ಅಂತ ಹೇಳ್ತಾರೆ. ಇಲ್ಲಿ ಅನೇಕ ವೀರಗಲ್ಲು ಮತ್ತು ಶಾಸನಗಳನ್ನು ಕೂಡಿಸಿ ಒಂದೇ ಕಡೆ ಇವನ್ನ ನೋಡಲಿಕ್ಕೆ ಇಟ್ಟಿದ್ದಾರೆ. ಇದನ್ನು ಇಲ್ಲಿ ಕಾಣ್ಬೋದಾಗಿದೆ. ಇದು ಕಂಪ್ಲೀಟಾಗಿ ಹರಿಹರೇಶ್ವರ ದೇವಸ್ಥಾನದ ಬಗ್ಗೆ ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಲ್ಲಿವರೆಗೆ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೀಗೆ ವಿಡಿಯೋ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you so much.